ನಾನ್ರಿ ಲಲ್ಲಿ.
ಮಗು ಅಪ್ಪ ಅಪ್ಪ ಅಂತ ಕೇಳ್ತಾನೆ ಐತೆ. ಪಟಾಕಿ ತಮ್ಮನ್ರಿ ಬರೋವಾಗ.
ಪಟಾಕಿನ
ಪಟಾಕಿ
ಯಾರಿಗೆ?
ಮಗುಗೆ ಹಬ್ಬಕ್ಕೆ.
ಅವ್ನು ತತ್ತಂಬಿಡು,
ಅಲ್ಲ ರೀ, ನಿಮ್ಮನ್ ಕೇಳ್ದೆ ಹುಟ್ಸಿರೋನ್ ಬಿಟ್ಬಿಟ್ಟು ಯಾರನ್ನ ಕೇಳಕ್ಕಾಗ್ತದೇನ್ರಿ?
ಅವ್ನು ತತ್ತಂಬಿಟ್ಟ ಮಗ,
ಹಾಂ,
ಅವ ಸತ್ತಾನೆ. ಈಗ ಅಕ್ಕಿ ಬರೋ ಬೆಂಗಳೂರಾಗ.
ಅಯ್ಯೋ, ಅವ್ರು ಬರೋರೆಲ್ಲ ಕೊಡ್ಸಕ್ಕಾಗ್ತದೇನ್ರಿ? ಹುಟ್ಸ್ದವ್ರು ನೀವು ಕೂಡಿಸ್ಬೇಕು.
ಯಾರು ಹೇಳಿ ನೀನು?
ನಾನೇ ರೀ ಲಲ್ಲಿ.
ಬೈದೇ ಬರಲ್ಲ, ದೇವಸ್ಥಾನಕ್ಕೆ ಹೋಗ್ತೀನಿ.
ನಿನ್ನ ಲಲ್ಲಿ, ನಿಮ್ಮ ಲವ್ವರ್ ಲಲ್ಲಿ ರೀ.
ಕೊಡ್ತೀನಿ ಪಟಾಕಿ. ಚಡ್ಡಿ ಎಲ್ಲ ಅರ್ಧೋಗೈತೆ.
ಆಗ್ಲಾಗ್ಲೇ ನಾನು ನಿಮ್ಗೆ ಹೆಸ್ರು ಜ್ಞಾಪಿಸ್ಬೇಕೇನ್ರಿ? ನನಗಂತೂ
ಚಡ್ಡಿ
ಇಲ್ಲಿ ಯಾರ್ಯಾರು ಅವ್ರಿಗೆ
ಊಟನೂ ನನಗಂತೂ ಊಟನೂ ಇಳಿತಿಲ್ಲ.
ನಮ್ದು ಚಡ್ಡಿ ಅರ್ಧ.
ಬೆಳಗ್ಗೆಯಿಂದ ತುಮಕೂರಲ್ಲಿ ಎಲ್ಲೂ ನಿಮ್ಮ ಮುಖನೇ ನೋಡಲಿಲ್ಲ.
ಯಾರು ಗೊತ್ತಿಲ್ವಾ? ಹಾ,
ನಿಮ್ಮ ಮುಖನೇ ನೋಡಲಿಲ್ಲ ಬೆಳಗ್ಗೆಯಿಂದ, ಊಟನೇ
ಈಗ ವ್ಯಾಪಾರ ಮಾಡ್ತಾ
ಬೆಳಗ್ಗೆಯಿಂದ ಯಾಕೆ ಫೋನ್ ಮಾಡಿಲ್ಲ ಅಂದಿಲ್ಲ.
ಮಾಡೋಕ್ಕಾಗ್ತಾ ಇಲ್ಲ.
ಇನ್ನ ಕೆಲವೇ ದಿನದಾಗೆ, ಕೆಲವೇ ದಿನ, ಕೆಲವು ವರ್ಷಗಳು ಬೇಡ, ಈ ನಾಯಿ ನಿನ್ನ ಮುಗಿಸ್ಕೊಡಲ್ಲ. ನೀನ್ ತುಮಕೂರಾಗೆಲ್ಲ ತಿರುಗಾಡಿದ್ರು
ನೀವು ಹಿಂಗಾರ ಬೈದ್ರೆ ನಾನು ತಗೊಂಡೋಗಿ ಲಾಯರ್ಗೆ ಹೇಳ್ಬಿಟ್ಟು ಕೋರ್ಟ್ಗೆ ಹಾಕ್ಸ್ಬಿಡ್ತೀನಿ, ತೋಟ ಎಲ್ಲ ಬರ್ಸ್ಕೊಂತೀನಿ.
ನಿಮ್ಮ ಹಾಕ್ಸ್ಬಿಡು. ಕೋರ್ಟ್ಗೆ ನಿಮ್ಮ ಹಾಕ್ತೀಯ, ಕೋರ್ಟ್ಗೆ ಹಾಕ್ತೀಯ
ನಿಮ್ಮ ಅಣ್ಣ ತಮ್ಮದಿರ್ನ ಬಂದು ಕೇಳ್ತೀನಿ ತಡಿ, ಮೂವರ್ನು ಭಾಗ
ಶಾಪ್
ಅಂತಂದ್ರೆ ಕೇಳಕ.
ಮಾಡಿಬಿಡ್ರಿ ನಮ್ಮ ಗಂಡಂದು ಅಂತ.
ಆ
ನಿಂಗೆ ನಿಮ್ಮ ಅಣ್ಣ ತಮ್ಮದಿರ್ಗೆ ಹೇಳಿ ಭಾಗ ಮಾಡಿಸ್ಬಿಡ್ತೀನಿ.
ಹಲೋ,
ನೀನು ಹಿಂಗೆಲ್ಲ ಮಾಡಿದ್ರೆ ಲಕ್ವ ಹೊಡೆದ್ಬಿಡ್ತೈತೆ ನಿಂಗೆ.
ಓ ತಿನಾಲಿ ಭಾಗ ಮಾಡ್ಸಕ್ ನಿಮ್ಮ ಅಮ್ಮ ತೆಗ್ಸಿತ್ತಲ್ಲ. ಯಾವ ಊರ್ಲಿ ಯಾವ?
ಏ ಭಾಗ ಅಲ್ಲ, ಮಾಟ ಮಾಡ್ತೇನೆ ಅಂತ ತಿಳ್ಕೊಳೋ.
ಹಲೋ,
ಹಲೋ,
ಏನೋ
ಏನ್ರಿ
ಮಾಟ ಮಾಡಿಸ್ತೀಯ?
ಹೇಳ್ರಿ ಮಮ್ಮ. ನಾನು ಬಂದು ಬಾವಂತನೇ ಭಾಗ ಮಾಡಿಸ್ಕೊಂಬಿಡ್ತೀನಿ, ನಿಮ್ಮ ಹತ್ರ ಅಣ್ಗಕ್ಕಾಗಲ್ಲ.
ಹಾ, ಇದು ಆ
ಏನೊಂದು ಮಗುಗೊಂದು ಹಬ್ಬಕ್ಕೊಂದು ಬಟ್ಟೆ ಕೊಡ್ಸಲ್ಲ, ಪಟಾಕಿ ಕೊಡ್ಸಲ್ಲ, ಬಾವಂತಾನೆ ಬಂದು ನಮ್ಮ ಭಾಗ ನಮಗೆ ಕೊಟ್ಬಿಡ್ರಿ ಅಂತೀನಿ.
ಹಂಗಂತ ನೀನ್ ಅಲ್ಲಿ ಬಾ ಪಟಾಕಿ ಡೈಲಿ ಹೊಡ್ಸ್ಕೊಂತಿಯಲ್ಲ, ಅದು ಮಗ ಆಟ ಪಟಾಕಿ ನಿನಗೆ. ನಿಮ್ಮ ಅಮ್ಮ ಬೆಂಕಿ ವರ್ಷ ಪಟಾಕಿ ಹೊಡ್ಸ್ಕೊಂತಿಯಲ್ಲ, ನಾನ್ಯಾಕೆ ನಿಮ್ಮ ಅವ್ವ ಬೆಂಕ ಕೊಡೋಣ ಪಟಾಕಿ?
ಹಂಗೆಲ್ಲ ಕೆಟ್ಟ ಬಂದು ಮಾತಾಡ್ಬೇಡ್ರಿ, ನಿಮಗೆ ಲಕ್ವ ಹೊಡೆದು ಬಿಡ್ತೈತೆ.
ಆ ಬಾ ಬಾ ಬಾ, ನಿನ್ನಿಂದಲೇ ಹೊಟ್ಟುಟ್ಟದು.
ಗೊತ್ತಿರುತ್ತೆ ಗೊತ್ತಿರುತ್ತೆ.
ಹಾ, ನಿನ್ನಿಂದ ಹಾ ಬಸವರಾಜ ನಿನ್ನಿಂದಲೇ ಹೊಟ್ಟುಟ್ಟದು ನಿಮ್ಮ ಅಮ್ಮನ.
ಈ ಹೆಣ್ಮಕ್ಳನ್ನೆಲ್ಲ ಅಯ್ಯೋ ಅನ್ನಿಸ್ಕೊಂಡ್ರೆ ನಿಂಗೆ ಒಳ್ಳೇದಾಗಲ್ಲ.
ಆ
ಹೆಣ್ಮಕ್ಳನ್ನ ಅಯ್ಯೋ ಅನ್ನಿಸ್ಕೊಂಡ್ರೆ ನಿಂಗೆ ಒಳ್ಳೇದಾಗಲ್ಲ.
ಅಯ್ಯೋ ಅನ್ನೋಕೆ ಎಲ್ಲೈತದ ಅಯ್ಯೋ ಅನ್ನೋದು? ಆ ಅಲ್ಲ, ಅಂದ್ರೆ ಎಂತದ ಒಂಚೂರು ಮಡಿಕೊಂಡಿದ್ದೆ ಅಯ್ಯೋ ಅನ್ನೋದ
ಏ
ಲೌಡಿ ನೀನು ಅಯ್ಯೋ ಅಂತೇಳಿ ನೀನು.
ಅವನು ದುಡ್ಡು ಕೊಡ್ಲಿಲ್ಲ, ಅದನ್ನಾದ್ರೂ ಕೊಡಿಸ್ರಿ. ಮಗುಗೆ ಬಟ್ಟೆ ಪಟಾಕಿನ ಕೊಡಿಸ್ತೀನಿ ಅಂದ್ರೆ ಅದು ಆಗಲ್ಲ.
ಏ ಬಿಡ, ಹಬ್ಬಕ್ಕೆ ಬಟ್ಟೆ ಪಟಾಕಿಂದ ಕೊಡ್ತೀವಂತ ಬಿಡು, ಹೇಳು ಅಂತ ಹಾಳಾಗ್ಲಿ ಬೈತದೆ ಯಾಕೆ?
ಬನ್ರಿ, ಅವ್ನು ಇಪ್ಪತ್ತು ಸಾವಿರ ಕೊಡ್ಬೇಕು, ಹತ್ತು ಸಾವಿರ ನೀವು ತಗೊಳ್ರಿ, ಹತ್ತು ಸಾವಿರ ನಂಗೆ ಕೊಡ್ರಿ.
ಕೊಡ್ತೀನಿ ಬಿಡು ಸೋಮವಾರ ಅನ್ನು. ಸೋಮವಾರ ಅಲ್ಲ ಹಬ್ಬ ಕೊಡ್ತೀನಿ ಬಿಡು. ನಿನ್ ಅಕೌಂಟ್ ನಂಬರ್ ಕೊಡು, ಮುನ್ನೂರು ರೂಪಾಯಿ.
ನೀನು ನನಗೆ ಶಾಟ ಕೊಡ್ತಾನೆ ನಾನು.
ಇನ್ನೂ ಕೇಳೋ ಶಾಪ ಆಗ್ತದ, ಶಾಪ ಆಗ್ತದ ಅವಳು.
ನಿಮ್ ನಿಮ್ಗೆ ಹಿಂಗೆಲ್ಲ ಮಾತಾಡೋದು ಲಕ್ವ ಹೊಡೆದ್ಬಿಡ್ತೈತೆ
ಅಲ್ಲ ನೋಡಲ್ಲ, ಈ ಚಿನಾಲಿ ಎಷ್ಟು ಜನ ಕುಟ್ಟಿದಾಳೆ ಇವಳು ಅವಳು.
ಮತ್ತೀಗ ನನ್ನ ಅಮ್ಮನ್ ಏನ್ ಹೇಳಿದ್ದು? ಶಾಪ ಹಾಕ್ತಾಳ ಅವ್ನ ಅಮ್ಮನ್ ಹೇಳು, ಆಯ್ತು ಸೋಮವಾರ ಕೊಡಿಸ್ತೀನಿ ಬಿಡು ಬಾ ಅಂತ ಅನ್ನು.
ರೀ. ಯಾರ್ಯಾರ ಕೈಲ ಯಾಕ್ರಿ ಬಯಸ್ತೀರಾ?
ಇಲ್ಲ, ನಿನ್ನ ಅಕೌಂಟ್ ನಂಬರ್ ಕೊಡು, ಮುನ್ನೂರು ರೂಪಾಯಿ ಹಾಕ್ತೀನಿ.
ಅಮ್ಮ ನಿನ್ನ ಕಾಲು
ನೀನ್ ಬೇಕಾದ್ರೆ ಎದ್ರುಗ್ ಬಂದು ಎರಡು ಏಟ್ ಹೊಡೆದು ಬಿಡು. ಯಾರ್ಯಾರ ಕೈಲ ಬಯಸಕ್ ಹೋಗ್ಬೇಡ. ಯಾರು ಯಾರು ಪಕ್ಕದಲ್ಲಿರೋರು?
ನಿಮ್ಮ ಅವ್ವ ಹೆಂಗಾರು.
ನಿಮ್ಮ ಅಕೌಂಟ್ ನಂಬರ್ ಕೊಡು, ಮುನ್ನೂರು ರೂಪಾಯಿ ಪಟಾಕಿ ಹಾಕ್ತೀನಿ.
ಏ ಸುಮ್ಮನೆ ಶಾರ್ಟ್ ಹಾಕೋಣ ಪಟಾಕಿ.
ನಾನ್ ನೋಡತಕ್ಕ ನೋಡಿ, ನನ್ಗೆ ಎಷ್ಟ್ ಜನ ಅವ್ರ ಗೊತ್ತಾ?
ಮಾತಾಡೋ, ಈಗ ಮಾತಾಡೋದು ಏನ್ ಕೇಳು ಈಗೇನು?
ನನ್ಗೆ ಎಷ್ಟ್ ಜನ ಅವ್ರ ಗೊತ್ತಾ?
ಎಷ್ಟು ಜನ ಇದ್ರೆ ಅವ್ರ ಅಮ್ಮ ಬೆಂಕಿ ಸವಾಲ್ ನನ್ಗೆ ಯಾಕೆ ಫೋನ್ ಮಾಡ್ತೀಯ?
ಯಾರ್ಕೊಂಬಂದು ಕೈಯ ಕಾಲ ತೆಗೆದ್ಬಿಡ್ತೀನಿ.
ಆ
ನಾನೇನೋ ಧರ್ಮಕ್ಕೆ ಏನೋ ಮಗ ಹುಡ್ಸಿದ್ಯಲ್ಲ ಅಂತ ಮುಲಾಜ್ ಇಟ್ಕೊಂಡಿದ್ದೀನಿ.
ನಿನ್ನಂತ ಚಿನಾಲರು ಎಪ್ಪತ್ತೈದು ಜನ ಉದ್ರೋದ್ರು. ಹಾ, ನಿನ್ನಂತ ಚಿನಾಲರು ಎಪ್ಪತ್ತು ಜನ ಉದ್ರೋದ್ರು, ಕೈ ಕಾಲು ತೆಗಿಯೋರು.
ಹ್ಞೂ ನೋಡಿವಂತೆ.
ಹೆಂಗೆ?
ಏನಕ್ಕೆ ಅಂದ್ರೆ ಒಂದ್ ನನಗೆ ತೀರ್ಮಾನ ಮಾಡು, ಒಂದ್ ಆಸ್ತಿ ಕೊಡು, ಇಲ್ಲ
ಹಾ, ಇದನ್ನ ಇಲ್ಲ ಒಂದ್ ಪೆನ್ನು, ಹಾ ಒಂದ್ ಒಂದ್ ಪೆನ್ನಿನ ಒಂದ್ ಹಾಳೆನೋ ಕೊಡು, ಬರೋದನ್ನೆಲ್ಲ ಲೆಕ್ಕ ಹಾಕಿ ಮರ್ದನ್ ಕೊಡ್ತೀನಿ.
ಮಗುಗೆ ನಿಂದು ಹಾಲೇನಾದ್ರೂ ಕೊಡು,
ಹಾ,
ಮಗುಗ್ ನಿಂದು ಒಡವೆನಾದ್ರೂ ಕೊಡು.
ಫೋಟೋ ಕೊಡ್ತೀನಿ ಬಾ ನಿಮ್ಮ.
ನಾನು ಮಾನಸ.
ಬಾಯಾರಿದೆ ಹಾಡು ಬರುತ್ತೆ. ಅನೇಯ ಅನೇಯ ಬಾಯಾರಿ.
Twenty one century matters back care bed for healthy spine ಅಲ್ವಾ?
ಆ
Twenty one century matters back care bed for healthy spine, understand?
ಹ್ಮ್ ಹ್ಮ್ ಗೊತ್ತಾಗಲ್ಲ ನನಗೆ, ನನಗೆ ಗೊತ್ತಾಗಲ್ಲ.
ಹಾಂ, ವೈ why not?
ಇಲ್ಲ, ಇದು ಮ ಇವತ್ತು ಮ ಇದು ಮಂಗಳವಾರ ಅಲ್ವ,
ಹಾಂ ಹಾಂ,
ಹಬ್ಬಗಳಲ್ಲಿ ಹಬ್ಬಕ್ಕೆ ಹೋಗಿದ್ದು.
ಹೌದಾ
ಹ್ಞೂ, ಮನೆಯಲ್ಲಿ ಏನು ಮಾಡಿಲ್ಲ.
ಹೌದಾ? ಏನು ತಿಂದು ಬಂದ್ರಿ?
ಹಬ್ಬ ಮಾಡಿದ್ರು, ಮಟನ್ ಅಡುಗೆ ಮಾಡಿದ್ರು, ಊಟ ಮಾಡಿದ್ರು.
ಒಳ್ಳೆ ಒಳ್ಳೆ ಊಟ ಮಾಡ್ತೀರ ಹಂಗಾರೆ. ಹಾಂ
ಹ್ಞೂ, ನಿದ್ದೆ ಬರಲ್ಲ, ಟಿವಿ ಹಾಕೊಂಡ್ ಕುಂತಿದ್ದೆ ಸ್ವಾಮಿ.
ಹಾಂ ಹಾಂ. ಸ್ವಾಮಿ ಅಲ್ಲ ನಾನು,
ಹಾ,
ಮಾನಸ.
ಮಾನಸ ಸರೋವರ ಅಂತ ಹಾಡೈತಲ್ಲ.
ಹ್ಞೂ, ಮಾನಸ ಸರೋವರ.
ಹ್ಮ್, ಏನ್ ಹೇಳಿ ಮಾನಸ?
ಏನು ಹೇಳೋಣ, ನಿಮ್ಮ ಆಡಿಯೋಗೆಲ್ಲ ಕೇಳಿದ್ದೀನಿ ನಾನು. ಮೂವತ್ತು ಆಡಿಯೋನೂ ನಿಮ್ಮದು ಕೇಳಿದ್ದೀನಿ.
ಹ್ಮ್
ನಿನ್ನ ನಿಮ್ಮ ಆಡಿಯೋಗೆ ನಾನು ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ ಚಿನ್ನು.
ಹ್ಮ್
ಈ ಒಳ್ಳೆ ಬುದ್ಧ ಬುದ್ಧ ಹೇಳ್ದಂಗೆ ಎಲ್ಲ ನೀವು ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಹೇಳ್ತೀರ
ಹ್ಮ್
ಅಲ್ವಾ?
ಓ
ನೀವೇನು ಎಜುಕೇಟೆಡ್ ಏನು ಡಾಕ್ಟ್ರಾ ಇಂಜಿನಿಯರ್ ಓದಿದ್ದೀರಾ?
ಇಲ್ಲ, ಎಸ್ ಎಲ್ ಸಿ ಫೇಲು.
ಥೂ, ಶಿ ಸುಳ್ಳು ಹೇಳ್ಬಾರ್ದಪ್ಪ ನನಗೆ. ನಂಗೆ ಸುಳ್ಳು ಹೇಳೋರು ಕಂಡ್ರೆ ನಂಗೆ ಆಗಲ್ಲ ರೀ. ನಂಗೆ I want to get this on not allow to me.
ನಂಗೆ ಗೊತ್ತಾಗಲ್ಲ ಇದೆಲ್ಲ ಮಾತಾಡೋದು.
ಅಲ್ಲ, ನಂಗೆ ಸುಳ್ಳು ಹೇಳೋರು ಕಂಡ್ರೆ ಆಗಲ್ಲ ನನಗೆ.
ಹ್ಮ್
ಸುಳ್ಳು ಹೇಳ್ಬಾರ್ದು. ನೀವು ಎಸ್ ಎಲ್ ಸಿ ಫೇಲ್ ಆಗಿರೋ ಚಾನ್ಸ್ ಇಲ್ಲ. ನಿಮ್ಮ ಎಜುಕೇಟೆಡ್ಡು, ನಿಮ್ಮ ವಾಯ್ಸು, ನಿಮ್ಮ ಟ್ಯಾಲೆಂಟು ಎಲ್ಲ ನೋಡಿದ್ರೆ ನೀವು ಜಾಸ್ತಿ ಓದಿದ್ದೀರ ಏನೋ. ಯಾಕೆ ಸುಳ್ಳು ಹೇಳ್ತಿ?
ಇಲ್ಲ ಇಲ್ಲ ಅಕ್ಕ, ನಾವು
ಅಲ್ಲ, ನನ್ನ ಹತ್ರ ಸುಳ್ಳು ಹೇಳ ಅಲ್ಲ ನನ್ನ ಹತ್ರ ಸುಳ್ಳು ಹೇಳೋ ಅಂಥದ್ದು ಏನಿದೆ ನಿಮಗೆ?
ಇಲ್ಲ ಅಕ್ಕ, ನಮ್ಗೆ ಇದು ಫೇಲ್ ಆಯ್ತು.
ಅಥವಾ I no no I can dot call me ಅಕ್ಕ. ಮಾನಸ.
Manasa, S L C fail Manasa.
ಹೌದಾ? ನಿಜ? ಗಾಡ್ ಪ್ರಾಮಿಸ್?
ಆ?
ಗಾಡ್ ಪ್ರಾಮಿಸ್ ಮಾ ಗಾಡ್ ಪ್ರಾಮಿಸ್ ಮಾಡಿ ಹೇಳಿ, ಆಣೆ ಮಾಡಿ ಹೇಳಿ.
ಇಲ್ಲ, ಗಾಡಿ ಅಲ್ಲಿ ಮಳೆ ಬರ್ತಿದೆ ಅಂತ ಆಚೆ ಕಡೆ ಇದ್ರಲ್ಲಿ ನಿಲ್ಸಿದ್ವಿ.
ಅಲ್ಲ, ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ನೀವು ಎಸ್ ಎಲ್ ಸಿನೇ ಫೇಲ್, ಸುಳ್ಳು ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಅಟೆಂಪ್ಟೆಡ್ ಪಾಸ್ ಮಾಡಿದ್ದು ಎಸ್ ಎಲ್ ಸಿ ಅಷ್ಟೇ.
ಹಾಂ,
Bad promise.
ಏನು ಹೇಳಿ, ಫಸ್ಟಿಂದ ಹೇಳಿ.
ಎಸ್ ಎಲ್ ಸಿ ಎರಡು ಸಲ ಅಟೆಂಪ್ಟೆಡ್ ಪಾಸ್ ಮಾಡಿದ್ದು ಬ್ಯಾಡ್ ಪ್ರಾಮಿಸ್.
ಗಾಡ್ ಪ್ರಾಮಿಸು ಹಂಗಾರೆ ಎಸ್ ಎಲ್ ಸಿನೇನಾ?
ಹ್ಮ್
ನೋಡಕ್ಕೆ ಮತ್ತೆ ಎಜುಕೇಟೆಡ್ ಥರ ಕಾಣ್ತಿದ್ರೆ ನಿಮ್ಮ ಫೋಟೋದಲ್ಲಿ.
ಫೋಟೋದಾಗ ಹಂಗೆ ನಾನು ಬಿಡೋದು.
ಒಳ್ಳೆ ಸ್ಮೈಲ್ ಇದೆ ಬಿಡ್ರಿ ನೀವು.
ಹ್ಮ್ ಹ್ಮ್
ಯಾವ ಫೋಟೋದಲ್ಲಿ ನೋಡ್ರಿ, ನೀವು ಯಾವಾಗಲೂ ನಗ್ತಾ ಇದ್ದೀರ, ನಗು ಮುಖ ಲಕ್ಷ್ಮಿ.
ಓ ಓ ಓ ಓ ಓ ನವ ಓ ನವ.
ಥೋ, ಅವ್ವ ಅಕ್ಕ ಅಂತ ಅನ್ಬಾರ್ದು, ರೆಸ್ಪೆಕ್ಟ್. ನೀವು ಸುಮ್ಮನೆ ಏನಕ್ಕೆ ಮಾನಸ
ಮಾನಸ.
ನೀನು ಬೇಕಾದ್ರೆ ಪ್ರೀತಿಯಿಂದ ಏನನ್ನ ಬೇರೆ ಹೆಸರಿಕ್ಕು ಬೇಕಾದ್ರೆ ನನಗೆ. ಮಾನಿ, ಮಾನ್ಸಿ ಅನ್ನು, ಮಾನ್ಸಿ.
ಹ್ಮ್
ಮಾನ್ಸಿ ಅಂತ ಕರೀರಿ ಬೇಕಾರೆ.
ಮಾನ್ಸಿ ಮಾನ್ಸಿ ಹ್ಮ್ ಹ್ಮ್
ಮಾನ್ಸಿ ಅಂತ.
ಮಾನ್ಸಿ ಮಾನ್ಸಿ.
ಹೌದಾ?
ಹೌದು.
ನಾವು ಡ್ಯೂಟಿಗೆ ಹೋಗಿ ಈಗ ಫಸ್ಟು ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಬಂದು ಈಗ ಜಸ್ಟ್ ಬಂದೆ. ನೀವು ಮೊಬೈಲ್ ಆನ್ ಮಾಡಿದ್ರಲ್ಲ, ಗೊತ್ತಾಯಿತು.
ಹ್ಮ್ ಹ್ಮ್
ಹಾಗೆ ಮಾತಾಡ್ಸೋಣ ಅಂತ ನಾನು ಮಾಡಿದ್ದೆ. ನಾನು ಚಿಕನ್ ಗ್ರೇವಿ ಮಾಡಿದ್ದೆ.
ಹ್ಮ್
ಹಂಗೆ ಈಗ ಬಂದು ಕಾರ್ ಪಾರ್ಕಿಂಗ್ ಮಾಡಿ,
ಚೋ
ಕಾರ್ ಪಾರ್ಕಿಂಗ್ ಮಾಡೆಲ್ಲ ಅದು ಇನ್ನು ಕಾರ್ ಮೇಲಕ್ಕೆ ಬಂದೆ, ಡ್ರೆಸ್ ಚೇಂಜ್ ಮಾಡಿದೆ.
ಹ್ಮ್ ಊಟ ಮಾಡ್ರಾ?
ಚಿಕನ್ ಗ್ರೇವಿ ಮಾಡಿದ್ದೆ, ಮಾಡಬೇಕೀಗ.
ಹ್ಮ್ ಮಾಡಿ ಊಟ ಮಾಡಿ ಮನೆಗೆ ಮನೆಗೆ ಮಾನಸ ಮಾನು ಮಾನು ಮಾನಸ್ ಮಾನ್ಸು ಮಾನ್ಸಿ.
ಮಾನ್ಸಿ. ಯಾಕೋ ತುಂಬ ಬೇಜಾರಾಗಿದೆ ರೀ ಜೀವನನೇ. ಯಾಕೋ ಏನು ದುಡ್ಡು ದುಡಿದ್ರೂ
ಹ್ಮ್.
ಅಲ್ವಾ?
ಒಳ್ಳೇದು.
ದುಡ್ಡಿದ್ರೆ ಎಲ್ಲ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ. ದುಡ್ಡಿದ್ರೆ ಎಲ್ಲ ಸಿಗಲ್ಲ ಅಲ್ವಾ?
ಹ್ಮ್ ಇಲ್ಲ, ಎಲ್ಲ ಸಿಗುತ್ತೆ ದುಡ್ಡಿದ್ರೆ. ಏನ್ ಬೇಕು, ಸಾಲ ಒಂದ್ ಒಂದಿಷ್ಟು ದಿನ ಕೊಡ್ತಾರೆ. ಸಾಲ ಕೊಟ್ ಸಾಲ ಕಟ್ತಿದ್ರೆ ನೀವು ಹಿಂದದ್ ಬ್ಯಾಲೆನ್ಸೇ ಕೊಟ್ಟಿಲ್ಲ, ಬ್ಯಾಲೆನ್ಸ್ ದುಡ್ಡು ಕೊಟ್ಟು ಐಟಮ್ ತಗೊಳ್ರಿ ಅಂತ ಅಂತಾರೆ ಅಷ್ಟೇ. ದುಡ್ಡೇ ಇರ್ಬೇಕು.
ಥು ಶಿಟ್, ಇದೇನು ಇದು ಬೇರೆ ಕಿತ್ತೋಯ್ತತ್ತ. ಯಾಕೋ ಟೈಟ್ ಆಗ್ತಾ ಇದೆ ರೀ ಇದು ಯಾಕೋ.
ಓ
ಥು, ಇದು ಯಾಕೋ ಟೈಟಾಗಿ ಹಂಗೆ ಉಕ್ಸೆ ಕಿತ್ತೋಯ್ತು.
ಇಲ್ಲ, ನೀವು ಹೆಂಗ್ಸಾಗಿ ಜಾಸ್ತಿ ಕುಡಿಯಕ್ ಹೋಗ್ಬೇಡಿ. ಟೈಟ್ ಆದ್ರೆ ಎಲ್ಲ ಕಾಲು ಪಾಲು ಜಾರ್ ಬಿದ್ರೆ.
ಏಯ್ ಏ ಅದ ನಾನು ಈ ಡ್ರಿಂಕ್ಸ್ ಮಾಡಲ್ಲ ರೀ. ಹಲೋ, ನಾವು ಡ್ರಿಂಕ್ಸ್ ಮಾಡಲ್ಲ ನಾವು.
ಹಲೋ, ಹ್ಮ್
ಇದು ಯಾಕೋ ಬ್ರಾ ಟೈಟ್ ಆಗ್ಬಿಟ್ಟಿತ್ತು, ಉಕ್ಸು ಕಿತ್ತೋಯ್ತು.
ಹ್ಮ್
ಅದಕ್ಕೆ ಬಿಚ್ಚಿ ಬೇರೆ ಹಾಕೊಂತ ಇದ್ದೀನಿ. ಯಾವ ಕಲರ್ ಹಾಕನ್ಲಿ ನಾನು?
ಇಲ್ಲ, ನಾವು ಇದು ಮುದ್ದೆ ಅನ್ನ ಸಾರು ಊಟ ಮಾಡಿ ಬಂದು, ಬಿರಿಯಾನಿ ಇಲ್ಲ.
ಅಲ್ಲಲ್ಲ, ಬಿರಿಯಾನಿ ಅಲ್ಲ, ನಂದು ಬ್ರಾ ಹಿಂದ್ಗಡೆ ಟೈಟಾಗಿ ಕಿತ್ತೋಯ್ತು ಉಕ್ಸು.
ಹ್ಮ್ ಹ್ಮ್
ಈಗ ಬೇರೆ ಹಾಕಂದು ಯಾವ ಕಲರ್ ಹಾಕನ್ಲಿ ನೀವು ಹೇಳಿ, ನೀವು ಹೇಳಿದ ಕಲರ್ ಹಾಕೊಂತೀನಿ.
ಯಾವ್ದನ ಬಿಸಿ ಮಾಡ್ಕೊಂಡು ಊಟ ಮಾಡ್ರಿ. ಏನಾದ್ರೆ ಏನು ಇವತ್ತು ಇವಾಗ ಏನ್ ಇವತ್ತು ಲಾಸ್ಟ್ ಅವತ್ತಿಗೆ ಕಾರ್ಯ ತಿರ್ಗಿ ಸ್ನಾನ ಮಾಮೂಲಿ ಎದ್ದೇಳ್ಬೇಕು, ಅಡಿಗೆ ಮಾಡ್ಬೇಕು, ಸ್ನಾನ ಮಾಡ್ಬೇಕು.
ಏನು ಬಿಸಿ ಮಾಡ್ಕೊಂಡು ರೀ? ನಾನು ಹೇಳ್ತಿರೋದು ಬಿಸಿ ಅಲ್ಲ,
ಹ್ಮ್
ನಂದು ಬ್ರಾ ಬ್ರಾ ಜಾಕೆಟು
ಕೇಳ್ಸಲ್ಲ ಅಲ್ಲ ಇವ್ರೆ
ಬ್ರಾ ಬ್ರಾ ಮಾನ್ಸಿ.
ಮಾನ್ಸ್ ಮನ್ ಮನ್ಸಿ ಮಾನ್ಸ್
ನಂದು ಬ್ರಾ ಕಿತ್ತೋಗ್ಬಿಡ್ತು,
ಮಾ
ನಂದು ಬ್ರಾ ಕಿತ್ತೋಯ್ತು ಟೈಟಾಗಿ,
ಬ್ರಾ
ಅದಕ್ಕೆ ಬೇರೆ ಹಾಕಂತ ಇದ್ದೀನಿ. ಯಾವ ಕಲರ್ ಹಾಕಂಡ್ಲಿ
ಇದು ಬ್ರಾನು ಇದು ಅಂದ್ರೆ
ಬ್ರಾ?
ಯಾವ್ದನ ಒಂದ್ ಕಲರ್ ಹಾಕ್ಲಕ್ಕಾದ್ರೆ ಅಲ್ಲ, ಇದು ಮನ್ಸು
ಥೋ, ಅಕ್ಕ ಅನ್ಬಾರ್ದು ರೀ.
ಮನ್ಸು.
ಹಾಂ, ನಾನೀಗ ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಹೇಳಿ.
ಹ್ಮ್ ಇದನ್ನ ಕರೆ ಆದ್ರೂ ಕಾಣಲ್ಲ. ಇದು ಇದು ಕಾಫಿ ಪುಡಿ ಇರ್ತೈತಲ್ಲ ಅಂತದ್ ಹಾಕ್ಯಾಳ್ರಿ.
ಕಾಪು ಪುಡಿ.
ಆ ತರ ಕಲರ್ ಯಾವ ಯಾವ್ದೇ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ,
ನನಗೆ ಗೊತ್ತಾಗಲ್ಲ. ಮನ್ಸು
ಮಾನ್ಸಿ.
ಮನ್ಸಿ ಹ್ಮ್ ಯಾವ್ದನ ಹಾಕಿ ಮನ್ಸಿ.
ಹ್ಞೂ, ಥೂ, ಒಂದು ನಿಮಿಷ ತಡೀರಿ. ಅಯ್ಯಯ್ಯೋ ಅಯ್ಯಯ್ಯೋ, ಥೂ ಯಪ್ಪ ಥೂ. ಹಲೋ,
ಹಲೋ,
ಏನು ಹಿಂಗಾಗ್ಬಿಡ್ತು ರೀ ಇದು? ಹಲೋ,
ಓ
ಏನು ಹಿಂಗಾಗ್ಬಿಡ್ತು? ಜಸ್ಟ್ ಮಿಸ್ಸು, ಜಸ್ಟ್ ಮಿಸ್ ಆಗ್ಬಿಡ್ತು ಕಣ್ರಿ.
ಎಷ್ಟು
ಥೂ. ಹಲೋ,
ಮಮ್ಮಿ ಇನ್ನೇನು ಯಾವ್ದಷ್ಟು ಇಟ್ಕೊಂಡು ಊಟ ಮಾಡಿ ಮನೆ ಕಟ್ರಿ ಇನ್ನೇನು.
ಅಲ್ಲ,
ಹ್ಮ್
ಹಲೋ, ನಾನು ಹಂಗೆ ಇದ್ನಲ್ಲ.
ಹಲೋ,
ಹಾಂ, ಥೂ, ಇದೇನು ಕಡಲೆಬೇಳೆ ಬಂದ್ಬಿಡೈತೆ ಹಂಗೆ.
ಇದು ಯಾರೋ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಈ ನರಸಿಂಹರಾಜು ಬಳ್ಳಾಪುರ ಅಲ್ವಾ ನೀವು?
ತಾಯಿನ ಕ್ಯಾಯ. ಹ್ಮ್.
ಹ್ಞೂ.
ಅಯ್ಯೋ ಇವನೇ ಅಂತ ನಮ್ಮ ಮಗ ನಮ್ಮನ್ ಮಾತ್ರೆ ನುಂಗಂಗ್ ಮಾಡಿನಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವಾ? ನಮ್ಮ ಮೊದಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲ.
ಅದಕ್ಕೆ ಇವಾಗ ಬಿದ್ದೋಗಣ.
ಲೇ ನೀನು ಬಿದ್ದೋಗದೆ ಇನ್ನೇನು ಲೇ. ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ಫ್ಯಾನ್ ತಿರ್ಗಿದ್ರೆ ಅದಕ್ಕೆ ಫ್ಯಾನ್ ತಿರುಗಿಲ್ಲ, ನಾವೇ ಮಾಡ್ಬೇಕು.
ಲೇ, ಒಂದು ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೇ.
ನನಗೇನು ತಲೆಗೆ ಲೇಟ್ ಅದೇ ನಾನು
ಲೇ ನರಸಿಂಹ, ನರಸಿಂಹ, ಲೇ ಏನು ಹಂಗೆ ಹುಡುಕ್ತಿದ್ಯಾ?
ಮಾತ್ರೆ
ಏನ್ ಮಾತ್ರೇನೋ?
ತಲೆನೋವು
ಯಾರಿಗೋ?
ಹೇಳ್ತಿದ್ದೆ
ಆ ಯಾರಿಗೋ ತಲೆನೋವು?
ನಮ್ಗೇನ.
ಯಾವ್ದೋ ಅಜ್ಜಿನ ಕೆಣಕಿದ್ಯ, ಅಜ್ಜಿ ಮಕ್ಕು ಉಗ್ದಿರ್ಬೇಕು.
ಹಾ ಕಣಕಿದ್ದೀವ.
ಹ್ಮ್.
ಹಾ ಹ್ಮ್ ಆಯ್ತು.
ನರಸಿಂಹ,
ಏನೇನು
ನರಸಿಂಹ,
ತಾಯಿನ ಏನ್ ಕರ್ಮನಪ್ಪ ನಮ್ಮನ್ನ. ಅವನ್ಯಾರ ಮರ್ಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗಿ.
ಮಳೆನಾ?
ಹ್ಮ್.
ಇಲ್ಲೆಲ್ಲ ಅಲ್ಲಿ ಏಳು ಮನೆ ಬಿದ್ದೋಗ್ಯವೆ. ಹ್ಮ್
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ ಕಕ್ಕಿರೋದ್ರ ಮೇಲೆ ಮನೆ ಕಂಡಿದಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತೋಲ್ಡ್ ಬಂದೈತಿ ಮಳೆ. ನಿಮ್ಮ ಚುಲಿನ
ಏನ ಉಸ್ರು ಹಂಗಾಡ್ತಿದೀಯಾ?
ಅಯ್ಯೋ ಹೋಗಪ್ಪ.
ನರಸಿಂಹ, ನರಸಿಂಹ, ನರಸಿಂಹ,
ನಮ್ಮನ್ನ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ,
ಹಾ
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂತದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಟ್ಕೊಂಡಿದ್ದಿಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಬಿಡು.
ಹಾ ಹ್ಮ್
ಅಂಗಲ ಕರಿದಾರೆ ಇಂಗಲ ಕರಿಲಾರೆ ಇಂಗಲ ಕರಿಲಾರೆ.
ಹ್ಮ್ ಅವ್ರು ತುಲ್ಲಿನ ಕರೀಲ್ಲ ನಿಮ್ಮ ತುಲ್ಲಿನ ನಾನು ಹೆಂಗನ ತಿರ್ಗಾಡ್ತಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಒಂದನೇ ಬರಲ್ಲ ಈಚೆಗೆ.
ಆ ತಿಕ್ ಏ ತಿಕ್ ಬೆ ತಿಕ್ದೊಳಗ್ ಬೆಟ್ಟಿಕ್ಕಳು.
ಒಂದನೇ ಬರ್ತಾ ಇಲ್ಲ ನೋಡು, ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ ಕಾಂತಲ್ಲ, ಈಗಲೇ ಉಸಿರಾಡಕ್ಕಾಗಲ್ಲ, ಹಂಗ ತಿಣಿಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆಗೆ.
ಮತ್ತೆ ತಿಕ್ದೊಳಗ್ ಕೈ ಇಕ್ಕೋ.
ತಾಯಿನ ಹಾಕ್ಯ.
ನರಸಿಂಹ ನರಸಿಂಹ ನರಸಿಂಹ
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನನ್ನ ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್
ಅಲ್ವಾ? ಏನ್ ಅಷ್ಟ್ ಜೋರಾಗಿ ಉಯ್ತಿದ್ಯಾ?
ಓ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ದೆ ನನ್ನ ಮಗ ಎಷ್ಟೊತ್ತಾಗ? ಹತ್ತೂವರೆ ಆಯ್ತು ಅಂದ್ರೆ ಯಾರ್ದ ಮನೆಗ ಮೆಲ್ಲಗ್ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯೇನೋ?
ಒಂದನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ ಜೋರಾಗಿ ಮಾತಾಡ್ಬೇಡ, ಮೆಲ್ಲಗ್ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು. ಏ ನಿಮ್ ಅಗಳಲ್ಲಿ ನಿಮ್ ವಾತುನ ಯಾರೋ ಹಿಡ್ಕೊಂಡು ಹೋಗ್ತಾರ ನೋಡ್ಲಾ. ಲೇ ನರಸಿಂಹ ಈಚೆಗ್ ಬಾ, ಈಚೆಗ್ ಬಾ. ನರಸಿಂಹ
ಅಯ್ಯೋ
ನರಸಿಂಹ ನರಸಿಂಹ
ಅಮ್ಮಮ್ಮ
ನರಸಿಂಹ
ಅಮ್ಮಮ್ಮಮ್ಮ ಈ ಮಾತ್ರೆ ನುಂಗಿ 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 ಅದ ಉಷ್ಣತೆ.
ನರಸಿಂಹ ನಿಮ್ ಮಾತನ್ನ ಹಿಡ್ಕೊಂಡು ಹೋಗ್ತಾರ ನೋಡ ಯಾರು.
ಓ ನಿರ್ಕೊಂಡು ಹೋದ್ ಅಲ್ಲೇ ಕೈ ಕಾಲು ಬಿದ್ದು ಹೋಗ್ತೈತೆ ನಮ್ಮ ಮನೆ ದೇವ್ರದ್ದು ಅದು.
ಓ ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವ್ನು ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ, ಬರೀ ನೂರೈವತ್ತು ಸಲ ಅದನ್ನೇ ಹೇಳ್ತಾರೆ.
ಹಾ
ನಮ್ಮನ್ ಲಾಸ್ಟಿಗೆ ನನ್ನ ಟ್ಯಾಪ್ ಟ್ಯಾಪನ್ನು ಕಲ್ತಿ ಮಾಟಿಗೆ ಬರಕ್ ಮಾಡ್ತಾನೆ ಇವಾಗ ಇವನು ಯಾವ ಕೊಡ್ತಾನೆ ನನ್ನ ಮಗ.
ಲೇ ನೀನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನ್ ಹಿಡ್ಕೊಂಡ್ರೆ ನಿಂಗೇನು ಬಿದ್ದ ಹೋಗಿಲ್ಲ?
ಹೋಗ್ತದೆ ನಿಮ್ಮ ಈಗ ನಿನ್ಗೇನ್ ನಿನ್ನ ನಿನ್ನೇನ್ ಆಸ್ತಿ ಪರಿಶೀಲನೆ ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ?
ಅದಕ್ಕೆ ಹೇಳು, ಅದಕ್ಕೆ
ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪಾಕೆಟ್ ಫ್ರೀ ಕೊಡ್ತೀಯ ನಂಗೆ.
ಬೇರೆ ಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಕ್ಕೆ ನಾನು ಎಲ್ಲಾರು ನಿನ್ ನಿನ್ ಬಂಡವಾಳ ಫುಲ್ ಎಲ್ಲಾರು ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ ಅದಕ್ಕೆ ನಾನೇ ನಮ್ಮ ಉಸಿರಾಡ್ಬಿಡಲ್ವಲ್ಲ ಅವನ್ ತಾಯಿನ ಯಾಕೆ.
ಯಾರ ಮನೆಗೆ ಹೋಗಿದ್ದಿ ಹಿಂಗ್ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗ್ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡ್ತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ ಅಕ್ಕನ ಕೈಲಿ.
ಹ್ಮ್ ತಾಯಿ ಯಾರ ಮನೆ ಹಾಳು ಮಾಡಿದ್ದೆ ನಾನು. ಇಲ್ಲಿ ಬಡ್ಕೊಂಡಿಕ್ಕೆ ಅಂತಾನಲ್ಲ ಮಗ, ಇವನ್ ಯಾರು ಕುಡಿದ್ಬಿಟ್ಟು
ಆಫ್ ಮಾಡು.
ಆಫ್ ಮಾಡು,
ಕಟ್ ಮಾಡು.
ಹಲೋ ಅಕ್ಕ. ನರಸಿಂಹಣ್ಣ.
ಎಂತ ಅನಿಷ್ಟ ಕುಡ್ಕ ನನ್ ಮಗ, ಅನಿಷ್ಟ ಕುಡ್ಕ, ಅನಿಷ್ಟ ಕುಡ್ಕ ಇಕ್ಕು.
ನರಸಿಂಹ
ಇವ್ ನಮ್ಮನ್ ಮೂರ್ ಬಾತ್ರಿ ನುಂಗಂಗ್ ಮಾಡಿದಲ್ಲ ಇವನ್ ತಾಯಿನ ಯಾಕೆ ಈಗ.
ಏಯ್, ಅವ ಅಕ್ಕ ಮನಿಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು, ವಿಶಾಲಕ್ಕನ್ ಕಾಲು ಒತ್ತು.
ಹಾ
ಒತ್
ಇವನೆಂತ ನನ್ನ ಮಗ ಇಷ್ಟ ಆದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಜ್ಞಾನ ಇಲ್ದಂಗ್ ಬಿತ್ಕೊಂತಾರೆ. ಇವನೇನ ಕುಡ್ದ್ ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನ್ಗೆ?
ಏಯ್, ಒತ್ತ ಕಾಲು ಅನ್ನ ಪಾ ಆ ಆ, ಶಕುನಿ.
ಎಲ್ಲ ಮೈನದು ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕೊಳ ಅಣ್ಣ, ಇವ್ನ್ ಮನಗಾಣ್ಣಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ. ಹಾ ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಕೂ ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಕ್ ತಿಕ್ಲ, ಕುಡುಕ್ ಕುಡುಕ್ ತಿಕ್ಲ.
ನರಸಿಂಹ ನರಸಿಂಹಣ್ಣ ನರ್
ಏ ಬಿಡ ಮಾಡು.
ಓ ನಾಟಕ ಮಾನಸ್ತಾರೆ
ನರಸಿಂಹಣ್ಣ ನರ್ಸ್ ಲಕ್ಷ್ಮಿ ಬಂದಳು ಈಚೆಗೆ ಬಾರೋ.
ಆ ಆ
ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಅಯ್ಯೋ ತಾಯಿನ ಹಾಕ್ಯ.
Hello sir.
ಅಲ್ಲ ನಾ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ, ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ಥರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನ್ ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡ್ತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾ ನಿಮ್ಮ ಮಗು ಎಲ್ಲ ನಾವು ನಾವು ಕೊಡೋಣ.
ಹಾಂ
ಓಯ್ ಅನ್ನ ತಿಂತೆ ಎಷ್ಟು ತಿಂತೀರಿ? ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ಇದನ್ನ ನಾವೇನೋ ದಾಖಲಾಗಿರ್ತೀವಿ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ
ಹಲೋ
ಅಣ್ಣ
ಅಣ್ಣಗ್ ನಾನ್ ಪುಣ್ಯಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾನ ಮಾಡ್ತೀಯ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ?
ಅವರು ನಮ್ಮ ಯಜಮಾನ್ರು ಕೇಳ್ಬೇಕು. Narasimharaju, B N Narasimharaju,
B N Narasimharaju late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಕೆಟ್ಟು ಹೋದಂಗೆ.
ಅಣ್ಣ
ನಮ್ಮನ ಅನ್ನಂತೂ ನಾನು ಯಾರು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓಯ್ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಅವ್ರು ಕೇಳೋದು ಅವ್ರು ಯಾರೋ ಲಲ್ಲಿನ ಅವ್ರ ಅವ್ವನ ಅವ್ರ ಅಪ್ಪ ಅವ್ರ ಅವ್ರ ಗಂಡ ಯಾರ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ, ಇಬ್ರು ಮದುವೆ ಆಗ್ತೀರಾ?
ನೀವು ಇಬ್ರು ಮದ್ವೆ ಆಗ್ತೀವಿ, ನೀವು ಒಪ್ಕೊಂಡ್ರೆ ಮಾ ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ತ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯಾ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ರು ಅವ್ರು ನನಗೇನು ಆಗ್ಬೇಕಾಯ್ತು, ನಾನು ಅವ್ರಿಗೇನು ಆಗ್ಬೇಕು? ನನಗೆ ಯಾಕೆ ಮಾಡಿದ್ದೆ ಫೋನ್? ನನಗೆ
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ,
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ ಹದಿನೆಂಟುವರೆ.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತವ್ರು, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋನು ತಿಕ್ಕ ಇಟ್ಕೊಂಡು ಎಪ್ಪನ ಹೋಗ್ರಿ ನೀವು. ನನ್ ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ ತೋಳ್ಗಳು ಸಾಕ್ಷಿ ಆಗ್ತೈತಿ. ಹ್ಮ್ ಏಕಾಯ್ ಹ್ಮ್ ಅದೇ ನನಗೆ ಮತ್ತೆ ನನ್ಗೆ ಅವಳ ಅವಳು ಯಾರು ಅವಳು ಯಾರು ನನ್ಗೇನ್ ಗೊತ್ತು?
ಯಾಕಯ್ಯ ಅವನ ಅಮ್ಮನಕ್ಕೆ ಹಿಂಗ್ ಬೈತಿದ್ಯಾ? ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ಳೆ ಹೆಂಡತಿ.
ಹಾ, ಅವಳು ಒಂದು ಇದನ್ ಮಾಡ್ಬಿಟ್ರಿ ನೀನು. ನನ್ ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಹಠಾತ್ ಹರಿಯಾಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯ ಅಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಮ್ಮ ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಟ ಅಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ ಯಾರು ಯಾರು ಒಪ್ಕೊಳ್ಳೋದು? ನಾನು ನಾನು ನನಗೆ ನಮ್ಮ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ ಸೋಳೆ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಶಾಟ ತಡೆಯಕ್ಕೆ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಂಗೆ ಹೆಂಗಾನ ಮಾಡ್ತೀವಿ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡ್ ಮದ್ವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ ನನ್ ಗುತ್ತಿಗೆ ಮಾಡ್ಕೊಡ್ತೈತೆ. ಅವಳ ಅವಳೆ ಯಾರ ತವಲ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂತ ಅಂದಂಗೆ ನಿಮ್ ಅದೇ ನನಗೆ
ಯಾರಣ್ಣ?
ತೊಗೊಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡ್ ಹೋಗೋಣ.
ಹಾ, ಅಣ್ಣ ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ?
ಅಲ್ಲ ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವೋ ಅಷ್ಟೇ ಹೇಳೋಣ.
ಯಾರಿಗೆ
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ.
ಹಲೋ.
ಏನು ಅಂದ್ರೆ?
ನಾನು ಗುಂಜು ಅಂದ್ರೆ?
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾ ಅವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದ್ವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ಬೆಂಕಿ ಎತ್ತ ಹೋಗ್ರಿ, ನಮ್ಗೆ ಫೋನ್ ಮಾಡ್ತೀರ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ಇಲ್ಲಿ ನಮ್ಮ ದೊಡ್ಡಮ್ಮನ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕು ಅಲ್ಲಿ ಹೋಗಿ ಕೊಟ್ನಳ್ಳಿ.
B N B N.